ಗೈಸ್, ಇವಾಗ ಅನ್ನಿಸ್ತಾ ಇದೆ ನನಗೆ ಜನಗಳು ಸೋಲೋ ಟ್ರಾವೆಲ್ ಏನಕ್ಕೆ ಮಾಡ್ತಾರಂತ. ಗಾಯ್ಸ್, ನನ್ನ ಹತ್ರ ಸೆಲ್ಫಿ ಸ್ಟಿಕ್ ಇದೆ. ಸೊ ಇವು ಕಲ್ಗಳು ಇಟ್ಟು ಫೋಟೋ ಶೂಟ್ ಮಾಡಬೇಕಾಗ್ತಿದೆ. ಇಲ್ಲಿ ವಿಡಿಯೋ ಕಾಲ್ ಏನಾದರೂ ಕಾಲು ಏನಾದರೂ ಸ್ಟೋರಿ ಹಾಕ್ಬೇಕಂತ ಅನ್ನಿಸ್ತಾ ಇದ್ರು ನೆಟ್ವರ್ಕ್ ಇಲ್ಲ. Hi, hello, good morning, welcome back to my YouTube channel. ನಾನು ನಿಮ್ಮ ಶೇಖರ್ ಆ್ಯಂಡ್ ಎಲ್ಲರಿಗೂ ನಮಸ್ಕಾರ. Hope you are all doing great. So guys, ಬೆಳಗ್ಗೆ ಬಂದು ಇವಾಗ 5 ಗಂಟೆ. ನಾನು ಹೋಗ್ತಾ ಇದ್ದೀನಿ ಸೋಲೋ ಟ್ರಾವೆಲ್. ಎಲ್ಲಿ ಅಂತಂದರೆ bolumalai fort ಅಂತ. ಸೊ ನಾನು ಮುಂಚೆ ತುಂಬ ಯೂಟ್ಯೂಬಲ್ಲಿ ವೀಡಿಯೋಸು ಮತ್ತು ಇನ್ಸ್ಟಾದಲ್ಲಿ ರೀಲ್ಸ್ ಎಲ್ಲ ನೋಡಿದ್ದೆ. ಸೊ ಇವತ್ತು ಬಂದು ಮಂಡೇ, ನಮ್ಮದು ವೀಕ್ ಆಫು. ಅದಕ್ಕೆ ನಾನು ಸೋಲೋ ಪ್ಲ್ಯಾನ್ ಮಾಡಿದ್ದೀನಿ. ನಾನು ಮತ್ತು ಬಲ್ಬೀಮ್ ಬ್ರೋ ಪ್ಲ್ಯಾನ್ ಮಾಡಿದ್ವಿ. ಸೊ ಅವ್ರು ಸಮ್ ರೀಸನ್ಗೆ ಬೇರೆ ಕಡೆ ಹೋಗ್ತವ್ರೆ, ಅದಕ್ಕೆ ನಾನು ಸೋಲೋ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನೋಡಿ, ಸೋಲೋ ಟ್ರಾವೆಲ್ ಹೇಗಿರುತ್ತೆ, bolumalai fortಗೆ ಹೆಂಗೆ ಹೋಗಬೇಕು, ಏನು ಪ್ರೋಸೆಸ್ ಇರುತ್ತೆ, ಏನು ಹಂಗೆ ಫ್ರೀಯಾಗಿ ಹೋಗ್ಬೋದಾ, ಏನು ನಾರ್ಮಲಾಗಿ ಹೋಗ್ಬೋದಾ ನೋಡೋಣ ಅಂತ. ಸೊ ಬನ್ನಿ ಸಿಗೋಣ ಮೋಟೋ ವ್ಲಾಗಿಂಗಲ್ಲಿ. ಏನಂತಂದರೆ ನಿನ್ನೆ ನಾನು ನಾಳೆ ರೈಡಿಗೆ ಹೋಗ್ಬೇಕಂತ ಮಸ್ತಾಗೆಲ್ಲ ನೋಡಿ ಗಾಡಿ ವಾಶ್ ಮಾಡಿ, ಡೀಸೆಲ್ ವಾಶ್ ಮಾಡಿದೆ ಫಸ್ಟು, ಆಮೇಲೆ ಶಾಂಪು ಹಾಕೊಂಡು ಮಾಡಿದೆ, ಆಮೇಲೆ ಮಸ್ತಾಗಿ ಫುಲ್ ಗಾಡಿ ಪಾಲಿಷ್ ಮಾಡಿದೆ. ಪಾಲಿಷ್ ಮಾಡಿಷ್ಟಕ್ಕೆ ಮಳೆ ಬಂದುಬಿಡ್ತು. ನೋಡಿ, ನಾನು ನೈಟ್ ಹೋಗಿ ಎಲ್ಲ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಬಂದೆ ಫುಲ್ ಟ್ಯಾಂಕು. ಬಂದು ನೋಡ್ತಾ ಇದ್ದೀನಿ, ಮಳೆ ಬಿದ್ದು ಎಲ್ಲ ಪಾಲಿಷ್ ಎಲ್ಲ ಹೋಗ್ಬಿಟ್ಟೈತೆ. ಏನು ಮಾಡೋಕ್ಕಾಗಲ್ಲ, ಕಷ್ಟಪಟ್ಟು ನಾನು ಗಾಡಿ ತೊಳಿತೀನಿ, ಅದೇ ದಿನ ಮಳೆ ಬಂದುಬಿಡುತ್ತೆ. ಹೋಗೋದಾ ಗೈಸ್, ಫಸ್ಟ್ ಸೋಲೋ ರೈಡು. ಅಂದರೆ ಮುಂಚೆ ಹೋಗಿದ್ದೀನಿ, ಅಷ್ಟೊಂದು ಹೋಗಿಲ್ಲ. ನೀವು ನೋಡ್ತಿರ್ಬೇಕು, ನಾನೇನು ಗೂಗಲ್ ಮ್ಯಾಪ್ ಹಾಕೊಂಡು ಹೋಗ್ತಾ ಇಲ್ಲ, ಏನಿಲ್ಲ. ನಿನ್ಗೇನು ಗೊತ್ತಿದ್ಯಾ ಶೇಖರ್ ಬ್ರೋ ಅಂತ. ಇಲ್ಲ ಬ್ರೋ, ನನಗೇನು ಗೊತ್ತಿಲ್ಲ. ನಿನ್ನೆ ನೈಟು ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ಈ ಆಲ್ಮೋಸ್ಟು ನನಗೆ ಲಾಲ್ಬಾಗ್ವರೆಗೂ ದಾರಿ ಗೊತ್ತು, ಯಾಕಂದರೆ ನಾವು ಸುತ್ತಾಡ್ತಾ ಇರ್ತೀವಿ, ಲಾಲ್ಬಾಗಿಗೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ. ಸೊ ಅಲ್ಲಿವರೆಗೂ ಗೊತ್ತು. ಇದು ಆ್ಯಕ್ಚುಲಿ ಫ್ಲೈಓವರ್ ಮೇಲಿಂದ ಹೋಗುತ್ತೆ ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಸೈಡು. ಸ್ವಲ್ಪ ಲಾಲ್ಬಾಗ್ವರೆಗೂ ಹೋಗೋಣ, ಅದಾದಮೇಲೆ ಮ್ಯಾಪ್ ಹಾಕೊಂಡು ಹೋಗೋಣ ಅಂತ. ಇವಾಗ ನಾನು ಸೋಲೋ ಹೋಗ್ತಾ ಇದ್ದೀನಿ. ನೀವೇನಾದರೂ ನೋಡ್ತಾ ಇದ್ರೆ ನಾನು ಇದರಲ್ಲೆಲ್ಲ ಹೇಳ್ತೀನಿ, ಎಷ್ಟು ಕಿಲೋಮೀಟ್ರ್ ಆಯಿತು, ಹೆಂಗಾಯಿತು, ಹೆಂಗೆ ಹೋದೆ ನಾನು ಅಂತ. ಸೊ ನೋಡ್ತಾ ಇರಿ ಗೈಸ್. ನನಗೆ ಎಷ್ಟು ಗೊತ್ತಿತ್ತು ಅಷ್ಟು ಬಂದೆ. ಇವಾಗ ಗೂಗಲ್ ಮ್ಯಾಪ್ ಹಾಕೊಂಡಿದ್ದೀನಿ. ಇವಾಗ ಇಲ್ಲಿಂದ 2 ಅವರು 2.5 ಅವರ್ ತೋರಿಸ್ತಾ ಇದೆ, 104 ಕಿಲೋಮೀಟರ್. ಸೊ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಬೆಂಗಳೂರಿಂದ ಆಚೆ ಹೋಗ್ಬಿಡೋಣ, ಯಾಕಂದರೆ ಟ್ರಾಫಿಕ್ ತುಂಬ ಇರುತ್ತೆ, ಹೆವಿ ಟ್ರಾಫಿಕ್. ಟ್ರಾಫಿಕ್ ಆದರೆ ಮತ್ತೆ ಹೋಗೋಕ್ಕಾಗಲ್ಲ. ಸೊ ಅದಕ್ಕೆ ಬನ್ನಿ ಬೆಂಗಳೂರು ಆಚೆ ಸಿಗೋಣ ಅಂತ.
ಆಯಿತಾ? ಸೋಲೋ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಅಂದರೆ ಒಬ್ಬನೇ ಹೋಗಿ ಬರೋದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಭಯನೇ ಆಗುತ್ತೆ. ನೀವು ಕಂಫರ್ಟ್ ಝೋನಿಂದ ಆಚೆ ಬರಬೇಕು ಅಂದರೆ ಸೋಲೋ ಟ್ರಾವೆಲ್ ಮಾಡಲೇಬೇಕು ಗೈಸ್. ನಿಮಗೆಲ್ಲ ಎಕ್ಸ್ಪೀರಿಯನ್ಸ್ ಆಗೋವರೆಗೂ ನಿಮಗೆ ಏನು ಅದು ಅನುಭವವೇ ಆಗಲ್ಲ. ಒಂದ್ಸಲ ನೀವು ಹೋಗಿ ಬಂದರೆ ಇನ್ನೊಂದು ಸಲ ನೀವು ಹೋಗೋಕೆ ಟ್ರೈ ಮಾಡ್ತೀರಾ. ಸೊ ಆ ಥರ ನೀವು ಫುಲ್ ಓಪನ್ ಆಗ್ತೀರಾ. ಸೊ ಎಲ್ಲೂ ಹೋಗ್ಬೋದು, ಹೆಂಗೂ ಹೋಗಿ ಬರ್ಬೋದು, ಎಂಜಾಯ್ ಮಾಡ್ಬೋದು. ನೀವು ಆಚೆನೇ ಬಂದಿಲ್ಲ, ಕೆಲವೊಂದು ಟೈಮು ಸೋಲೋ ಯಾಕೆ ಗ್ರೂಪಲ್ಲೇ ಹೋಗೋಣ ಅಂತ ಫೀಲ್ ಬರುತ್ತೆ. ಸೊ ಸೋಲೋನು ಹೋಗಿ ನಿಮಗೆ ಅರ್ಥ ಆಗುತ್ತೆ ನೀವು ಹೆಂಗೆ ಫೀಲ್ ಮಾಡ್ಕೊತೀರಾ, ಏನು ಮಜಾ ಇರುತ್ತೆ ಸೋಲೋ ಟ್ರಾವೆಲಲ್ಲಿ ಅಂತ. ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ ನಾ ನೈಟೆಲ್ಲ, ಯೂಟ್ಯೂಬಲ್ಲಿ ನೋಡಿದೆ ಹೆಂಗೆ ಹೋಗಬೇಕು, ಏನೇನಿದೆ, ಏನಾದರೂ ಅದಾದರೂ ರಿಜಿಸ್ಟ್ರೇಷನ್ ಏನಾದರೂ ಮಾಡಿಸ್ಬೇಕಾ, ಐಡಿಯಾನೇ ಇಲ್ಲಲ್ಲ, ಅದಕ್ಕೆ ಸ್ವಲ್ಪ ಸರ್ಚಿಂಗ್ ಮಾಡ್ತಾಯಿದ್ದೆ. ಸೊ ಜನಗಳು ಸುಮ್ಮನೆ ನಾರ್ಮಲಾಗಿ ಹೋಗಿ ನಾರ್ಮಲಾಗಿ ಊರಿಂದ ಹಳ್ಳಿ ಊರಾಗಿಂದ ಹೋಗ್ತಾಯಿದ್ರು ಆಫ್ ರೋಡಿಂಗ್ ಮಾಡಿಕೊಂಡು. ಸೊ ನೋಡೋಕ್ಕಂತೂ ಸಖತ್ತಾಗಿತ್ತು. ಅದೇ ನಾನು ನನ್ನ ಹತ್ರನೂ ಅದೇ ವೀಡಿಯೋಸು ರೀಲ್ಸು ಅದೇ ಬರ್ತಾಯಿತ್ತು. ಸೊ ರೀಲ್ಸು ವೀಡಿಯೋಸ್ ಬರ್ತಾಯಿತ್ತು. ಇವಾಗ ಹೋಗಿ ನಾವು ಮಾಡ್ಕೊಂಬರೋಣ, ಏನಂತೀರ? ಹಂಗೆ ನಿಮಗೆ ಯಾವುದಾದ್ರೂ ಮಸ್ತಾಗಿದ್ದಿದ್ದು ಪ್ಲೇಸ್ ಗೊತ್ತಿದ್ದರೆ, ಏನಾದರೂ ನೀವು ವಿಸಿಟ್ ಮಾಡ್ತಾಯಿದ್ರೆ ನಂಗೂ ಸಜೆಸ್ಟ್ ಮಾಡಿ, ನಾನು ಹೋಗಿ ಬರ್ತೀನಿ, ನೋಡ್ಕೊಂಬರ್ತೀನಿ. ಮತ್ತು ನಿಮ್ಮ ಹತ್ರ ಯಾವ್ದು ಬೈಕ್ ಇದೆ ಕಮೆಂಟ್ ಮಾಡಿ. ಇವಾಗ ಟೈಮ್ ಬಂದು ಎಕ್ಸಾಕ್ಟ್ಲಿ 6 o'clock. ಸ್ವಲ್ಪ ಸ್ವಲ್ಪ ಬೆಳಕಾಗಿದೆ. ನಂಗೆ ಹೋಗೋಕ್ಕೆ ಏನು 1 hour 20 minutes ಆದರೂ ಆಗುತ್ತೆ, 70 ಕಿಲೋಮೀಟರ್ಸು. ಇಲ್ಲಿ ನೋಡಿ ಗೈಸ್ ಹೆಂಗೆ ಕಾಣ್ತಿದೆ ವ್ಯೂ ಮಸ್ತಾಗಿ. ಇವಾಗ ಇನ್ನೂ ಸೂರ್ಯೋದಯ ಆಗ್ತಿದೆ, ಚಿಲ್ಲಾಗಿ, ಟೆನ್ಷನ್ ಇಲ್ಲ ಏನಿಲ್ಲ. ಬೆಳಗ್ಗೆ ಬೆಳಗ್ಗೆ ಈ ಥರ ರೈಡ್ ಮಾಡೋಕ್ಕೆ ಆಹಾ ಸ್ವರ್ಗ, ಗೂಸ್ ಬಂಪ್ಸ್ ಎಲ್ಲ ಬರ್ತಿದೆ. ಸೂರ್ಯೋದಯ ಆಗ್ತಿದೆ, ಸನ್ರೈಸು ಮಸ್ತಾಗಿ ಕಾಣ್ತಿದೆ ಇಲ್ಲಿಂದ ಮಾತ್ರ. ಮೇ ಬಿ ನಾನು ಫೋಟೋಶೂಟ್ ಮಾಡೋಣ ಅಂತ ಅಂತ ಇದ್ದೀನಿ, ಆದರೆ ಮತ್ತೆ ಟೈಮ್ ಆಗೋಗುತ್ತೆ, ಏನು ಮಾಡೋಣ ಅಂತ ಇಲ್ಲ ಮಾಡ್ತಾ ಇಲ್ಲ. ಇನ್ನು 35 ಕಿಲೋಮೀಟರ್ಸ್ ಇದೆ, ಆರಾಮಾಗಿ ಹೋಗ್ಬಿಡೋಣ. ಹಂಗೆ ಅಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಸ್ತಾಗಿ ಫೋಟೋ ವೀಡಿಯೋಸ್ ಎಲ್ಲ ಶೂಟ್ ಮಾಡಿಕೊಂಡು ಪೀಸಾಗಿ ಒಂದು 9 ಗಂಟೆ ಹಂಗೆ ಬಿಟ್ಟು ಬಿಡೋಣ. ಬೇಗ ಹೋಗ್ಬಿಟ್ರೆ, ಇಲ್ಲಾಂದರೆ ಇನ್ನೂ ಲೇಟೇ ಆಗುತ್ತೆ. ಸೋಲೋ ರೈಡ್ ಮಾಡೋದು ಮಜಾನೇ ಬೇರೆ ಗಾಯ್ಸ್, ಏನೇ ಅಂದ್ಕೊಳ್ಳಿ. ಪೀಸಾಗಿ ಹೋಗಿ ಪೀಸಾಗಿ ಬರ್ಬೋದು, ಯಾರ್ದು ಟೆನ್ಷನ್ ಇಲ್ಲ ಏನಿಲ್ಲ. ಇಲ್ಲಿ ವ್ಯೂ ಮಸ್ತಾಗೈತೆ. Check the view guys, let's go buddy. ಮಸ್ತಾಗೈತಲ್ಲ ತಮಿಳ್ನಾಡು.
ಹಳ್ಳಿ ಊರು ಅನ್ಸುತ್ತೆ. Bolumalai ಫೋರ್ಟ್ಗೆ ಜನ ವೀಕೆಂಡ್ಸ್ಗೆ ಜಾಸ್ತಿ ಹೋಗ್ತಾರೆ. ನಮಗೆ ವೀಕೆಂಡ್ ಬಂದು ಕ್ಲಾಸು, ಮತ್ತು ಮಂಡೇ ಬೆಳಗ್ಗೆ ನಮ್ದು 2 ಶಿಫ್ಟ್ ಇರುತ್ತೆ. ಬೆಳಗ್ಗೆ 3 ಅವರು ಮತ್ತು ಈವ್ನಿಂಗ್ 5 ಅವರು, 5 ಅವರ್ಸು ಆ ಥರ. ಸೊ ನಮ್ಮದು ಸಂಡೇ ಮಾರ್ನಿಂಗ್ ಶಿಫ್ಟ್ ಇರುತ್ತೆ, ಅದರಲ್ಲಿ ನಾವು ವರ್ಕ್ ಮಾಡಬೇಕು. ಸೊ ಮಧ್ಯಾಹ್ನ 12 o'clock ಆದಮೇಲೆ ಆರಾಮಾಗಿ ಪೀಸಾಗಿ ರಜಾ ಇರುತ್ತೆ, ಮತ್ತು ಮಂಡೇ ಬೆಳಗ್ಗೆ ರಜಾ ಇರುತ್ತೆ. ಸೊ ವೀಕ್ ಡೇಸಲ್ಲಿ ನಾನು ಅನ್ಕೊತೀನಿ ಅಷ್ಟೊಂದು ಜನ ಯಾರೂ ಇರೋಲ್ಲ, ಆರಾಮಾಗಿ ಹೋಗಿ ಬರ್ಬೋದು. ವೀಕೆಂಡಲ್ಲಿ ರೈಡರ್ಸ್ ಎಲ್ಲ ಬಂದಿರುತ್ತಾರೆ. ಆಹಾ, ಏನು ಸ್ಮೂತಾಗಿ ಹೋಗ್ತಿದೆ ಅಂದರೆ ಗಾಡಿ. ಬೋದು ಗಾಯ್ಸ್, ಎಷ್ಟೊಂದು ಮಾವಿನಕಾಯಿ ಗಿಡ ಐತೆ. ನಾವು ನಮ್ಮ ಸೈಡು ಈ ಥರ, ಅಂದರೆ ನಮ್ಮ ಸೈಡ್ ಈ ಥರ ಫುಲ್ ಮಾವಿನಕಾಯಿ ಗಿಡಗಳು ಇರಲ್ಲ. ಅಂದರೆ ನಮ್ಮ ಊರ ಮೇಲೆ ಒಂದು ಬೆಟ್ಟ ಇದೆ, ಆ ಸೈಡ್ ಇರುತ್ತೆ. ಊರಲ್ಲಿದ್ದಾಗ ತುಂಬ ಮಸ್ತಾಗಿ ಫೀಲ್ ಬರ್ತಿತ್ತು. ಇವಾಗ ಏನಂತಂದರೆ ಒಂದು 4 ವರ್ಷ ಆಯಿತು ಊರು ಬಿಟ್ಬಿಟ್ಟು. ಇಲ್ಲೇ ಬೆಂಗಳೂರಲ್ಲಿದ್ದು ಬೆಂಗಳೂರಲ್ಲೇ ಎಲ್ಲ ಕೆಲಸ ಮಾಡಿಕೊಂಡು ಬೆಂಗಳೂರಲ್ಲೇ ಗಾಡಿ ತಗೊಂಡು ಇಲ್ಲೇ ಇದ್ದೀನಿ. ಮಸ್ತಾಗಿ ಆಫ್ ರೋಡಿಂಗ್ ಆಯ್ತು ನೋಡಿ ಇಲ್ಲಿ, ಕಾಂಕ್ರೀಟ್ ಆಫ್ ರೋಡಿಂಗ್ ಇದು. ನಾನು ಫುಲ್ ಹಳ್ಳಿ ಊರೊಳಗಡೆಯಿಂದ ಬರ್ತಾ ಇದ್ದೀನಿ. ಆ ಜನಗಳೆಲ್ಲ ನೋಡ್ದೆ, ನೀನು ಯಾರಪ್ಪ ಇವನು ಹೆಲ್ಮೆಟ್ ಹಾಕೊಂಡು ಬ್ಯಾಗಿಗೆ ಹಾಕೊಂಡು ಹಿಂಗೆ ಬರ್ತಿದ್ದಾನಲ್ಲ ಇಲ್ಲಿ ಊರ ಒಳಗಡೆಯಿಂದ ಅಂತ. ನಾನು ಊರ ಒಳಗಡೆ ಬಂದಾಗಿಂದ ಹಿಡಿದು ನೋಟಿಸ್ ಮಾಡ್ತಾ ಇದ್ದೀನಿ. ಅಲ್ಲಿ ಗ್ರೂಪಲ್ಲಿ ನಿಂತ್ಕೊಂಡಿದ್ರು, ಅವ್ರನ್ನ ಹಂಗೆ ನೋಡ್ತಾ ಇದ್ರು. ಇಲ್ಲಿನೂ ಟೆಂಪಲ್ ಹತ್ರನೂ ಹಂಗೆ ನೋಡ್ತಾ ಇದ್ರು. ಈ ರೂಟಿಗೆ ಜಾಸ್ತಿ ಜನ ಬರಲ್ಲ ಅನ್ಸುತ್ತೆ. ನಾನೇನೋ ಗೂಗಲ್ ಅಕ್ಕನ ನಂಬ್ಕೊಂಡು ಈ ಸೈಡಿಂದ ಬಂದ್ಬಿಟ್ಟೆ. ಆದ್ರೂ ಚೆನ್ನಾಗೈತೆ, ಹೈವೇಗಿಂತ ಬೆಟರು. ಸ್ವಲ್ಪ ಹಳ್ಳಿ ವೈಬ್ ಬರ್ತಾ ಇದೆ ನೋಡಿ. ಇಲ್ಲಿ ಮಸ್ತಾಗಿ ಫೋಟೋಶೂಟ್ ಎಲ್ಲ ಮಾಡ್ಬೋದು. ರೋಡ್ ಹೆಂಗೈತೆ ನೋಡಿ, ಕಾಂಕ್ರೀಟ್ ಆಫ್ ರೋಡಿಂಗು ಈ ಸೈಡಿಗೆ ಇರೋದು. ಬನ್ನಿ ನೋಡೋಣ. ಯಾವುದೋ ಅಜ್ಜಿ ಬಂತು. ಅಜ್ಜಿ ಕುತ್ಕೊಂತೀರಾ? ಕುತ್ಕೋಬೋದಾ? ಹೆಂಗೆ ಕುತ್ಕೊಂತೀರಾ? ಬನ್ನಿ, ಇರಿ ಇರಿ, ಬ್ಯಾಗ್ ತೆಗ್ದ್ಬಿಡ್ತೀನಿ.
ಬ್ಯಾಗ್ ಎಲ್ಲ.
ಎಲ್ಲಿ ಮೇಲೇನಾ?
ಹಾಂ, ಮೇಲೆ.
Full temple. ಹಾಂ, ಕುತ್ಕೊಳ್ಳಿ.
ಕನ್ನಡ ತಮ್ಮ.
ಓಕೆ, ಕನ್ನಡ?
ಹಾಂ, ಕನ್ನಡ ಬರಲ್ಲ.
ಓಕೆ.
ತಮಿಳು.
ಓ, ನಂಗೆ ತಮಿಳ್ ತರಿಲೇದೆ.
ನೀವೆಲ್ಲ ಕನ್ನಡ?
ಹಾಂ, ಕನ್ನಡ, ಕರ್ನಾಟಕ.
ಹಾಂ.
ಪಾಪ ಅಜ್ಜಿಗೆ ಕನ್ನಡ ಬರಲ್ಲ, ನನಗೆ ತಮಿಳ್ ಬರಲ್ಲ. ನಾನೇನೋ ಒಂದು ಹೇಳ್ದೆ ಅವ್ರಿಗೆ, ಅವರು ಅರ್ಥ ಮಾಡ್ಕೊಂಡ್ರು, ಓ ಇವನ್ ತಮಿಳ್ ಬರಲ್ಲ ಅಂತ. ಪಾಪ ಅಷ್ಟು ಮೇಲೆ ಹೆಂಗೆ ನಡ್ಕೊಂಡು ಹೋಗ್ತಿದ್ರು, ನಾನೇ ನಿಲ್ಲಿಸ್ಬಿಟ್ಟೆ, ಪಾಪ ಕರ್ಕೊಂಡು ಹೋಗ್ಬಿಡೋಣ ಅಂತ. ಬನ್ನಿ ಹಂಗೆ ಎಂಜಾಯ್ ಮಾಡಿ.
ಇವಾಗ ನೀವೇನಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಅಜ್ಜಿ ಇಲ್ಲ, ನಾನೊಬ್ಬನೇ ಇದ್ದೀನಿ. ಏನಂತೀರಾ? ಅಜ್ಜಿ Character ಸ್ವಲ್ಪ ಸೈಡಿಗೆ ಇಟ್ಬಿಡಿ, ಸ್ವಲ್ಪ ಎಂಜಾಯ್ ಇರಲಿ.
Okay.
ಪಾಪ ಅವ್ರಿಗೆ ಏನೋ ಹೆಲ್ಪ್ ಮಾಡ್ದಂಗೆ ಆಯಿತು, ಅದು ಬಿಟ್ಬಿಡಿ. ನೀವು Bolumalai ಫೋರ್ಟ್ನ ಎಂಜಾಯ್ ಮಾಡಿ. ಅಜ್ಜಿ ಫುಲ್ ಮೇಲ್ಗಡೆ ಹೋಗ್ತಾವ್ರೆ, ಏನಿಲ್ಲೇ ಗೊತ್ತಿಲ್ಲ. ನಾನು ಕೇಳಿದಾಗ ಹಾಂ ಮೇಲೆ ಮೇಲೆ ಅಂತ ಹೇಳಿದ್ರು. ಇಲ್ಲೇ ಇಳಿತೀರಾ? ಮೇಲೆ ಮುಂದೆನಾ? ಓಕೆ, ಇಲ್ಲೇ ಮುಂದೆ ಅಂತೆ.
ಹ್ಞೂ ಸರಿ.
ಇಲ್ಲೇ? Okay
போயிட்டு
okay okay, bye aunty. Okay okay, bye aunty.
மாட்டுக்கு.
ಹಾಂ, ಟೆಂಪಲ್ ಹಿಂಗೆ ಹೋಗ್ಬೇಕಾ? ಓಕೆ, ಈ ಕಡೆಯಿಂದ. ಕನ್ನಡ
ಕನ್ನಡ ಕನ್ನಡ ಗೊತ್ತಲ್ಲ ಕೊಂಚ.
ನೇ ಆತ? ಓ ಗೊತ್ತಿಲ್ಲ, ಕೊಂಚಂ ಕೊಂಚಂ.
ಗೊತ್ತಿಲ್ಲ.
ಓಕೆ, ಬಾಯ್ ಆಂಟಿ. ಪಾಪ ಅವ್ರಿಗೆ ಕನ್ನಡ ಗೊತ್ತಿಲ್ಲ, ನಾನು ಕನ್ನಡ ಹಿಂದಿ ತೆಲುಗುನು ಮಾತಾಡ್ಬಿಟ್ಟೆ, ಕನ್ನಡ ಲೇದು ಆಂಟಿ ಅಂತ. ಟಿಕೆಟ್ ಆಯ್ತಾ? ಹಾಂ ಹಾಂ,
ಟೋಕನ್ ಬೇರೆ.
ಟೋಕನ್ ಕೊಡ್ಬೇಕಾ? ಫೋನ್ಪೇ. ಗೈಸ್, ನೀವು ಯಾರಾದರೂ Bolumalai ಫೋರ್ಟ್ಗೆ ಬರಬೇಕು ಅಂತ ಇದ್ದರೆ ಬರ್ತೀರಾ? ಗೂಗಲ್ ಮ್ಯಾಪ್ ಹಾಕೊಂಡ್ರೆ ನೀವು ಡೈರೆಕ್ಟ್ ಮೇಲ್ಗಡೆವರೆಗೂ ಬರ್ಬೋದು. ಆದರೆ ಇಲ್ಲಿ ಹಳ್ಳಿ ಊರಲ್ಲಿ ಒಬ್ಬ ಹುಡುಗ ಇರ್ತಾನೆ, ಅಲ್ಲಿ ನೀವು 20 ರುಪೀಸ್ ತಗೊಂಡು ಒಂದು ಟೋಕನ್ ತಗೋಬೇಕು, ಆಮೇಲೆ ಆರಾಮಾಗಿ ಮೇಲ್ಗಡೆ ಹೋಗ್ಬೋದು. Off roading. So guys, ಇಷ್ಟೇ Bolumalai ಫೋರ್ಟ್ದು, ಏನಿಲ್ಲ. 20 ರೂಪಾಯಿ ಕೊಡಬೇಕು, ಮತ್ತು ಮಸ್ತಾಗಿ ಆಫ್ ರೋಡಿಂಗ್ ಬೈಕ್ ತಗೊಂಡು ಬಂದುಬಿಡ್ಬೇಕು. ಪಾಪ ಅಂಕಲ್ ನೋಡ್ತವ್ರೆ, ಇವನೇ ಹಿಂಗೆ ಎದ್ದು ನಿಂತ್ಕೊಂಡು ಹೊಡಿತಾವ್ನ ಗಾಡಿ ಅಂತ. ಏನು ಮಾಡೋದು, ಎದ್ದು ನಿಂತ್ಕೊಂಡು ಹೊಡಿಯೋದೆ ಗಾಡಿ ನಮ್ಮದು. ನೋಡಿ, ಫುಲ್ ಎಂಜಾಯ್ ಮಾಡಿ. ಎದ್ದು ನಿಂತ್ಕೊಂಡೆ ಆರಾಮಾಗಿ ಪೀಸಾಗಿ. ಇವಾಗ ಹಾಡಿದೆ.
ಮಸ್ತಾಗೈತಲ್ಲ ಆಫ್ ರೋಡಿಂಗ್ ಫುಲ್ಲು. ವೀಕೆಂಡಲ್ಲಿ ಜನ ಜಾಸ್ತಿ ಇರ್ತಾರೆ ಇಲ್ಲಿ. ಇಲ್ಲಿಂದ ವ್ಯೂ ನೋಡಿ ಗಾಯ್ಸ್, ಮಸ್ತು ಶಿಸ್ತು. ಗಾಡಿ ಮೇಲೆ ಹೋಗುತ್ತೆ ಅನ್ಸುತ್ತೆ. ಬನ್ನಿ ಮೇಲ್ಗಡೆನೆ ತಗೊಂಡೋಗೋಣ. ಇನ್ನೂ ಮೇಲೆ ಐತಲ್ಲ. ಓ ಇಲ್ಲೈತೆ ನೋಡಿ ರೋಡು. ನೋಡಿ ಗಾಯ್ಸ್, ಸ್ವರ್ಗ ಸ್ವರ್ಗ. ನಾನು ನಿನ್ನೆ ವಿಡಿಯೋ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಇನ್ಸ್ಟಾದಲ್ಲಿ ನೋಡ್ತಾ ಇದ್ದೆ, ಇವಾಗ ನನ್ನ ಕಣ್ಮುಂದೆನೇ ನೋಡ್ತಾ ಇದ್ದೀನಿ. ಸೈಕು ನೋಡಿ ಹಿಂಗೈತೆ ವ್ಯೂ. ಬೈಕು ಬಂದ್ಬಿಡ್ತು ಮೇಲೆ.
ಇಲ್ಲೇ ಅನಿಸುತ್ತೆ ಲಾಸ್ಟು, ಇಲ್ಲೇ ನಿಲ್ಲಿಸ್ಬಿಡೋಣ ನಾವು. Check this out guys, check this out. This is Bolumalai Fort. ಬನ್ನಿ ತೋರಿಸ್ತೀನಿ ಇವಾಗ. ಗೈಸ್, ಫೈನಲಿ ನಾವು Bolumalai ಫೋರ್ಟ್ಗೆ ಬಂದುಬಿಟ್ವಿ. ಇಲ್ಲಿ ನೋಡಿ, ವ್ಯೂ ಚೆಕ್ ಮಾಡ್ಬೋದು ನೀವು, ಹೆಂಗಿದೆ ಫುಲ್ ಸೈಕಾಗಿ ಅಂದರೆ ನೋಡಿನೇ ಮಜಾ ಇಷ್ಟೊಂದು ಬರ್ತಿದೆ ಅಂದರೆ ಏನು ಹೇಳಿ ನಿಮಗೆ, ಹೇಳೋಕ್ಕೇನೂ ಇಲ್ಲ, ಓನ್ಲಿ ನೋಡೋದಷ್ಟೇ. ಪೀಸ್ ಅನ್ನಿಸ್ತಾ ಇದೆ ನೋಡಿ. ಬೆಟ್ಟ ಗುಡ್ಡಗಳು, ಈ ಕಡೆ ಫುಲ್ ಮೋಡ ಕಾಣ್ತಿದೆ. ಇವಾಗ ಸ್ವಲ್ಪ ಫೀಲ್ ಬೆಟರ್ ಅನ್ನಿಸ್ತಾ ಇದೆ ಬಂದಿದ್ದಕ್ಕೆ. ಇವಾಗ ಮೇಲೆ ಹೋಗ್ತೀನಿ, ಮೇಲೆ ಹೋಗೋಣ ಬನ್ನಿ, ಮೇಲೆ ಹೋಗಿ ಒಂದು ಸ್ವಲ್ಪ ನೋಡ್ಕೊಂಬರೋಣ. ಗೈಸ್, ಇವಾಗ ಟೈಮ್ ಬಂದು ಎಕ್ಸಾಕ್ಟ್ 7:33. ನಾನು ಮನೆಯಿಂದ ಬಿಟ್ಟಿದ್ದೆ 5 ಗಂಟೆ, ಎಕ್ಸಾಕ್ಟು 5:05ಗೆ ಬಿಟ್ಟಿದ್ದೆ. ಇವಾಗ ಟೈಮ್ ಬಂದು 7:33, ಅಂದರೆ 2 ಅವರು. ನಾನು ಅದರಲ್ಲಿ ಸಿಟಿಯಿಂದ ಒಳಗಡೆಯಿಂದ ಬರುವಾಗ ಸ್ವಲ್ಪ ಸ್ಲೋ ಆಗಿ ಬಂದಿದ್ದೆ. ನೀವು ಆರಾಮಾಗಿ ಸ್ಪೋರ್ಟ್ಸ್ ಬೈಕ್ ಇದ್ದರೆ ನಿಮ್ಮ ಹತ್ರ, ನೀವು ಆರಾಮಾಗಿ 1 ಅವರ್ 40 ಮಿನಿಟ್ಸಲ್ಲಿ ರೀಚ್ ಆಗ್ಬೋದು. ಅದನ್ನು ಬೆಳಗ್ಗೆ ಬಂದರೆ ವಿತೌಟ್ ಟ್ರಾಫಿಕ್. ಟ್ರಾಫಿಕಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಮತ್ತು ಸ್ಪೀಡ್ ಬೈಕು, ಸ್ಪೋರ್ಟ್ಸ್ ಬೈಕ್ ಇಲ್ಲ ಅಂದರೆ ಸ್ವಲ್ಪ ಲೇಟ್ ಆಗ್ಬೋದು. ನಾನು ಅಷ್ಟೊಂದು ಸ್ಪೀಡಲ್ಲಿ ಬರಲಿಲ್ಲ, ಹೈವೇ ಇತ್ತು. ಆ ಹೈವೇಯಲ್ಲೇ ಸ್ವಲ್ಪ 100 ಹೊಡೆದಿದ್ದು ಒಂದು 5-10 ನಿಮಿಷ ಅಷ್ಟೇ, ಮಿಕ್ಕಿದ್ದು 70-80 ಅಷ್ಟೇ. ಸೊ ವ್ಯೂ ಚೆಕ್ ಮಾಡ್ಬೋದು. ಬಂದಿದ್ದಕ್ಕೆ ಸ್ವಲ್ಪ ಚೆನ್ನಾಗೇ ಮತ್ತು ಸೂಪರ್ ಚೆನ್ನಾಗೇ ಅನ್ನಿಸ್ತಾ ಇದೆ. ಪೀಸ್ ಇದೆ, ನೆಮ್ಮದಿ ಇದೆ. ಸೊ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮನೆಯಿಂದ ಆಚೆ ಬರೋಕ್ಕೆ ಟ್ರೈ ಮಾಡಿ. ಗಾಳಿ ತುಂಬ ಬೀಸ್ತಾ ಇದೆ. ಇರಿ, ವ್ಯೂ ಅಂತೂ ಸೂಪರ್, ಮಾತೇ ಆಡೋಂಗಿಲ್ಲ. ಗಾಳಿ ತುಂಬ ಬೀಸ್ತಾ ಇದೆ ಇಲ್ಲಿ, ಮಜಾ ಬೇರೆ ಬರ್ತಾ ಇದೆ. ಆಹಾ, ಬನ್ನಿ ಗೈಸ್, ಮನೆಯಲ್ಲಿ ಕುತ್ಕೊಂಡು ಏನು ಮಾಡ್ತೀರಾ?
ಓಹೋ, ಅನ್ಎಕ್ಸ್ಪೆಕ್ಟೆಡ್ ಈ ಥರ ಫೀಲ್ ಆಗುತ್ತಂತ ಸೋಲೋ ಟ್ರಾವೆಲಲ್ಲಿ. ಚೆಕ್ ಮಾಡಿ, ನಿಮ್ಗೆ ತೋರಿಸ್ತೀನಿ ಅಲ್ಲಿಂದ ಫುಲ್ ವ್ಯೂ. ಆಮೇಲೆ ಅಲ್ಲಿ ಟೆಂಪಲ್ ಹತ್ರ ಹೋಗೋಣ. ಇಲ್ಲಿಂದ ನೋಡಿ, ಇವಾಗ ಇಲ್ಲಿಂದ ಇದ್ರ ಮೇಲೆ ಹೋಗ್ತೀನಿ, ಇದ್ರ ಮೇಲಿಂದ ನಿಮ್ಗೆ ವ್ಯೂ ತೋರಿಸ್ತೀನಿ ಬನ್ನಿ. ಏನು ಮಜಾ ಅಂದರೆ ಕೇಳಲೇಬೇಡಿ. ಕಲ್ಗಳು ಇಟ್ಟವ್ರೆ ಏರಕ್ಕೆ. ಮೇಲೆ ಬಂದ್ಬಿಟ್ಟೆ. ಊಹೂ, ಇದು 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 ಬೇಕಿತ್ತು ನೋಡಿ. ಸೂರ್ಯನೂ ಇದೆ, ತಣ್ಣ ತಣ್ಣಗೆ ಗಾಳಿನೂ ಇದೆ, ಮಸ್ತಾಗಿ ವ್ಯೂ ಪಾಯಿಂಟ್ನೂ ಇದೆ. ಕೈಯಲ್ಲಿ ಕ್ಯಾಮ್ರಾ ಐತೆ, ನಾನಿದ್ದೀನಿ. ಖುಷಿಯಲ್ಲಿ ಏನೇನು ಹೇಳ್ತಾ ಇದ್ದೀನಿ ನನಗೆ ಗೊತ್ತಿಲ್ಲ, ಆದರೆ ಮಜಾ ತುಂಬ ಬರ್ತಿದೆ ಇಲ್ಲಿ ಗಾಳಿಯಲ್ಲಿ. ಇವಾಗ ಅನ್ನಿಸ್ತಾ ಇದೆ ನನಗೆ ಜನಗಳು ಸೋಲೋ ಟ್ರಾವೆಲ್ ಏನಕ್ಕೆ ಮಾಡ್ತಾರಂತ. ಇದಕ್ಕೋಸ್ಕರ, ಇದು ಈ ಖುಷಿ ಇದೆ ಅಲ್ಲ, ಈ ಖುಷಿಗೋಸ್ಕರ ಮಾಡೋದು ಜನಗಳು. ಬಾ, ಹೆಂಗೆ ಹೆಂಗೆ ನೋಡ್ತಾ ಇದ್ದೀನಿ ಹಂಗಂಗೆ ಖುಷಿ ಖುಷಿ. ಅಲ್ಲಿ ಟೆಂಪಲ್ ಇದೆ, ಅಲ್ಲಿ ಹೋಗಿ ಬಂದ್ಬಿಡೋಣ. ಈ ಖುಷಿ ಇದೆ, ಈ ಥರ ಹ್ಯಾಪಿಯಾಗಿರ್ಬೇಕು, ಟೆನ್ಷನ್ ತಗೋಬೇಡಿ.